Hi, hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ಹ್ಯಾಪಿ ಮಹಾಶಿವರಾತ್ರಿ. ಎಲ್ರಿಗೂ ಆ ಶಿವಪ್ಪ ಒಳ್ಳೇದು ಮಾಡಲಿ. ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ ನೀವು ಕೇಳ್ಕೊಂಡಿರೋದೆಲ್ಲ ಕೊಟ್ಟು ಸದಾ ಕಾಪಾಡಲಿ ಅಂತಂದು ಹೇಳ್ತಾ ಇವತ್ತಿನ ಡೇನೇ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಏನೇನಾಗುತ್ತೆ ಅಂತ ತೋರಿಸ್ತೀನಿ.
ಇವಾಗ ರಾಯನ್ನ ನಿಶಾಂತನ ಕರ್ಕೊಂಡು ನಿಶಾಂತನ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಅವ್ನಿಗೆ ಒನ್ ಡೇ ಅಷ್ಟೇ ಮಾತ್ರ, ಅಂದರೆ ಬುಧವಾರ, ಅಂದರೆ ಶಿವರಾತ್ರಿ ದಿನ ಮಾತ್ರ ರಜೆ ಇತ್ತು. ಆದ್ದರಿಂದ ಅವನ್ನ ಇವಾಗ ಕರ್ಕೊಂಡು, ಒಂದಿನ ಅಷ್ಟೇ ಅಲ್ವಾ, ಮತ್ತು ಗುರುವಾರ ಕ್ಲಾಸ್ ಇತ್ತು ರೆಗ್ಯುಲರಾಗಿ, ಅದಕ್ಕೆ ಅವ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವನು ನಾಯಿ ಮರಿಗೆ ಊಟ ಹಾಕಬೇಕು ಅಂತಂದು ಕವರಲ್ಲಿ ಹಾಕ್ಕೊಂಡು ತಗೊಬಂದಿದ್ದೀನಿ ಪುಳಿಯೋಗರೆನ. ಇಲ್ಲಿ ಸ್ಕೂಲ್ ಹತ್ರ ಚಿಕ್ಕ ಚಿಕ್ಕ ನಾಯಿ ಮರಿ ಇರ್ತಾವಲ್ಲ, ಅದಕ್ಕೆ ಹಾಕೋಣ ಅಂತ. ಅವು ಕಾಣ್ತಾನೆ ಇಲ್ಲ. ಇದು ಮಹಾಶಿವರಾತ್ರಿ ದಿನ ನಾವು ಈ ಥರ ಹಬ್ಬ ಆಚರಿಸಿದ್ವಿ. ನೋಡಿ, ಇದು ದೇವಸ್ಥಾನದಲ್ಲಿ ಈ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಅಂದರೆ ಶಿವಪ್ಪದು ಡೆಕೋರೇಷನ್ ಆಗಿರಲಿ, ಅಲಂಕಾರ ಆಗಿರಲಿ, ಸಖತ್ತಾಗಿತ್ತು. ಅಲ್ಲಿ ಮುಂದೆಯಿಂದ ಕ್ಯಾಪ್ಚರ್ ಮಾಡೋಕ್ಕೆ ತುಂಬ ರಶ್ ಇತ್ತಲ್ಲ, ಅದರಿಂದ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆದಷ್ಟು ತೋರಿಸ್ತೀನಿ ಮುಂದ್ಗಡೆ ಹೋದಾಗ. ಅಂದರೆ ಕ್ಯೂ ಜಾಸ್ತಿ ಇರೋದ್ರಿಂದ ನಡೀರಿ ನಡೀರಿ ಅಂತಾರೆ. ಆದಷ್ಟು ಕವರ್ ಮಾಡೋಣ ಅಂತ ಕವರ್ ಮಾಡಿದ್ದೀನಿ. ನೋಡಿ, ಇಷ್ಟು ಮಾತ್ರ ಕವರ್ ಮಾಡೋಕ್ಕಾಯಿತು. ನೋಡಿ, ಅಲಂಕಾರ ಎಲ್ಲ ಚೆನ್ನಾಗಿತ್ತು, ಖುಷಿ ಆಯಿತು ನೋಡಿಬಿಟ್ಟು. ಇವಾಗ ದರ್ಶನ ಎಲ್ಲ ಆಯಿತು. ಈ ಕಡೆ ಹೋಗ್ತಾ ಇದ್ದೀವಿ ಔಟು. ಅಂದರೆ ದರ್ಶನ ಮಾಡಿ ಹೊರಗೆ ಬಂದ್ವಿ. ಇಲ್ಲಿ ಬಸವಣ್ಣ ಇದೆಯಲ್ಲ, ಆ ಬಸವಣ್ಣಗೆ ಆರತಿ, ಅಂದರೆ ಅವ್ರು ಏನು ಹರಕೆ ಮಾಡ್ಕೊಂಡಿರ್ತಾರೋ, ಏನು ಅಂದ್ಕೊಂಡಿರ್ತಾರೋ ಆ ಥರ ಮಾಡ್ತಾರೆ. ಬಸವಣ್ಣನ ಕಿವಿಲಿ ಅವ್ರ ಹರಕೆ ಇದ್ದಿದ್ದು ಹೇಳ್ತಾರೆ, ಹೇಳಿದರೆ ಈಡೇರುತ್ತೆ ಅಂತ. ಇಲ್ಲಿ ದೀಪ ಬಿಡ್ತಾರೆ, ಅಂದರೆ 8 ಗಂಟೆಗೆಲ್ಲ ಬಿಡ್ತಾರೆ. ನಾವು ಬಂದಿದ್ದೆ 8 ಗಂಟೆಗೆ. ದರ್ಶನ ಆಗಿ ಬರೋಷ್ಟರಲ್ಲಿ 9:30 ಆಯಿತು.
ಯಾರಿನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಇದು ನೋಡಿ, ಇವಾಗ ಗುರುವಾರ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟು, ಅಂದರೆ ಫಸ್ಟ್ ಪೂಜೆ ಮಾಡಿಬಿಟ್ಟು, ಏನು ಅಂದರೆ ಶಿವರಾತ್ರಿ ದಿನ ನಾವೇನು ತಿಂದಿರಲ್ಲಲ್ವ, ಸ್ವೀಟ್ ಏನು ಮಾಡಿರಲಿಲ್ಲ, ಸ್ವಲ್ಪ ಪೊಂಗಲ್ ಮಾತ್ರ ಮಾಡ್ಕೊಂಡಿದ್ದೆ. ಆದ್ದರಿಂದ ಗುರುವಾರ ಆವತ್ತು ಜಾಗರಣೆ ಮತ್ತು ಉಪವಾಸ ಇರೋದ್ರಿಂದ ಜಾಸ್ತಿ ಏನು ಮಾಡಲ್ಲ. ನೆಕ್ಸ್ಟ್ ಡೇ ಇವತ್ತು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಬ್ಬಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ನಾನು ಬುಧವಾರನೂ ಮಾಡಿದ್ದೆ ಒಬ್ಬಟ್ಟು, ಅಂದರೆ ಅವ್ರಿಗೆ ಬೇಕು, ಫ್ರೆಂಡ್ಸ್ ಬರ್ತಾರೆ ಅಂತ ಸ್ವಲ್ಪ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಮತ್ತು ನಮಗೆ ಮಾಡ್ಕೊತಾ ಇದ್ದೀನಿ. ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ, ಒಬ್ಬಟ್ಟು ಇಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿಬಿಟ್ಟು ಬನ್ನಿ ತೋರಿಸ್ತೀನಿ ಯಾವ ಥರ ಅಡುಗೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ. ನೋಡಿ, ಬೇಳೆ ಒಂದು ವಿಷಲ್ ಕೂಗಿಸಿ ಇಟ್ಕೊಂಡಿದ್ದೀನಿ ತೊಗರಿ ಬೇಳೆನ. ಇವಾಗ ಶುಂಠಿ ಅಲ್ಲ ಸಾರಿ ಜೀರಿಗೆ ಮೆಣಸನ್ನ ಕುಟ್ಟಿಟ್ಕೊತೀನಿ. ಅಂದರೆ ರಸಮ್ ಅಂತಾರೆ ಈ ಕಡೆ, ನಮ್ಮ ಕಡೆ ತಿಳಿ ಸಾಂಬಾರು ಮಾಡೋಕ್ಕಂತಾರೆ, ಯಾವುದಾದ್ರೂ ಅಂದ್ಕೊಳ್ಳಿ. ನೋಡಿ, ಇವಾಗ ಅದನ್ನೆಲ್ಲ ಜಜ್ಜಿಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಹಾಕಿ. ಇವಾಗ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊತೀನಿ. ಇದು ಫ್ರೈ ಆದ ತಕ್ಷಣ ಇದಕ್ಕೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕ್ಕೊತೀನಿ. ಅಂದರೆ ಹುಣ್ಸೆಹಣ್ಣಿನ ರಸನೂ ಹಾಕ್ಕೊತೀನಿ. ಅಂದರೆ ಹುಣ್ಸೆಹಣ್ಣು ನೆನೆಸಿಟ್ಟು ರಸ ಹಿಂಡ್ಕೊತೀನಿ, ಚೆನ್ನಾಗಿರುತ್ತೆ. ಇದೇ ಈ ರಸಮ್, ಈ ತಿಳಿ ಸಾಂಬಾರನ್ನ ನಾವು ಎರಡು ಥರ ಮಾಡ್ಕೋಬೋದು. ಅಂದರೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಾವು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಏನಿದೆಯೋ ಅದನ್ನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಕಾಯಿ ಹಾಕ್ಬಿಟ್ಟು. ಸ್ವಲ್ಪ ಜನಕ್ಕಾದರೆ ಈ ಥರ ಮಾಡ್ಕೋಬೋದು. ನೋಡಿ, ಇವಾಗ ಕುಟ್ಟಿ ಏನು ಇಟ್ಕೊಂಡಿದ್ನ ಅದನ್ನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆದರೆ ಟೊಮೊಟೊ ಹಾಕ್ಕೊತೀನಿ. ಇವಾಗ ಕಲರ್ ಚೇಂಜ್ ಆಗಿದೆ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಇದು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬೇಗ ಫ್ರೈ ಆಗಲ್ವಲ್ವ, ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತೀನಿ. ಅಂದರೆ ಉಪ್ಪು ಹಾಕಿದರೆ ಸ್ಮೂತ್ ಆಗುತ್ತೆ, ಬೇಗ ಫ್ರೈ ಆಗುತ್ತೆ ಅಂತ. ಆದ್ದರಿಂದ ಇವಾಗ ಉಪ್ಪು ಹಾಕ್ಕೊಂಡು ಇದಕ್ಕೆ ಅರಶಿನ ಹಾಕ್ಕೊಂಡ್ಬಿಡ್ತೀನಿ, ಅರಶಿನ ಪುಡಿ. ಇವಾಗ ಎರಡನ್ನೂ ಹಾಕ್ಕೊಂಡು ಅಚ್ಚ ಖಾರ ಪುಡಿ ಹಾಕ್ಕೊಂಡಿದ್ದೀನಿ, 1 ಟೇಬಲ್ ಸ್ಪೂನು ಅಚ್ಚ ಖಾರ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಫುಲ್ಲು ಅದು ಫ್ರೈಗೆ, ಅಂದರೆ ಫುಲ್ ಒಗ್ಗರಣೆ ಎಲ್ಲ ಮಿಕ್ಸ್ ಆಗಲಿ ಅಂತ ಇವಾಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಕೊಬ್ಬರಿ ತುರಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಹುಣ್ಸೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ ನೋಡಿ. ಆ ಥರ ಹುಣ್ಸೆಹಣ್ಣು ಹಿಂಡ್ಬಿಟ್ಟು ರಸ ಮಾತ್ರ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಥರ ಮಾಡ್ತೀರೋ ಆ ಥರ ಹಾಕ್ಕೊಳ್ಳಿ. ಇವಾಗ ನೋಡಿ, ಆ ಬೇಳೆಯಲ್ಲಿ ನೀರಿತ್ತಲ್ಲ, ನೀರು ಮಾತ್ರ ಹಾಕ್ಕೊಂಡಿದ್ದೀನಿ. ಬೇಳೆನ ಮಸ್ತ್ ಬಿಡ್ತೀನಿ. ಮಸ್ತ್ ಬಿಟ್ಟು ಆ ಬೇಳೆನೂ ಹಾಕ್ಕೊತೀನಿ. ಅಂದರೆ ಸ್ಮ್ಯಾಶ್ ಮಾಡಿಬಿಟ್ಟು ಬೇಳೆನೂ ಹಾಕ್ಕೊತೀನಿ. ಇವಾಗ ಫೈನಲಿ ಕೊತ್ತಂಬರಿ ಹಾಕ್ಬಿಟ್ಟು ಇಲ್ಲಿಗೆ ಒಂದು ಕುದಿ ಕುದಿಸ್ಬಿಟ್ಟು ಎಂಡ್ ಮಾಡ್ತೀನಿ. ನೋಡಿ, ಒಂದು ಕುದಿ ಬರ್ತಾ ಇದೆ ಸಾಂಬಾರು. ನೋಡಿ, ಈ ಥರ ಕುದಿ ಬರ್ತಾಯಿದೆ. ಇಷ್ಟೇ, ಆಫ್ ಮಾಡಿಬಿಡ್ತೀನಿ. ಟೇಸ್ಟ್ ಮಾತ್ರ ಅಸಮ್ ಅಂತಂದು ಹೇಳ್ಬೋದು. ಸರಿ, ಟ್ರೈ ಮಾಡಿ ನೋಡಿ. ನೋಡಿ, ಇಲ್ಲಿ ಇವಾಗ ಏನು ಕನಕ ಮಾಡ್ಕೋಬೇಕಲ್ಲ ಒಬ್ಬಟ್ಟಿಗೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಂಡು ಇದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಈ ಚಪಾತಿ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಚಪಾತಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದನ್ನ ಹಿಟ್ಟನ್ನೇ ಕಲಿಸ್ಕೊತಾ ಇದ್ದೀನಿ. ಕನಕ ನೀಟಾಗಿ ಕಲಿಸ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತಂತ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ಕೈಗೆ ಅಂಟೋ ಥರನೇ ಮೃದುವಾಗಿ ಕಲಿಸ್ಕೊತಾ ಇದ್ದೀನಿ ಹಿಟ್ಟನ್ನ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ, ಇಷ್ಟೇ ಸಾಕು. ಇದಕ್ಕೆ ಹಿಟ್ಟು ಹಾಕ್ಬಿಟ್ಟು ನಾದಬೇಕು. ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಿಟ್ಟು ಹಾಕ್ಕೊಂಡು ನಾದ್ತಾನೆ ಇರಬೇಕು. ನೋಡಿ, ಇವಾಗ ಹಿಟ್ಟು ಹಾಕ್ಕೊಂಡು ನಾದಿದ್ದೀನಿ, ಕರೆಕ್ಟು ಸ್ಮೂತಾಗಿ ಬಂದಿದೆ. ನೋಡಿ, ಈ ಥರ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸವರ್ಬಿಟ್ಟು ಇಡ್ತೀನಿ, ಅಂದರೆ ಡ್ರೈ ಆಗಬಾರ್ದು ಅಂತ ಅಷ್ಟೇ ಮೇಲ್ಗಡೆ. ಇದ್ರ ಜೊತೆಗೆ ಸ್ವಲ್ಪ ಪಲಾವ್ ಬೇಕು ಅಂದರು, ಆದ್ದರಿಂದ ಸ್ವಲ್ಪ ಪಲಾವ್ ಮಾಡ್ತಾಯಿದ್ದೀನಿ ನೋಡಿ. ಅವ್ರಿಗೆ ಹಂಗೆ ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ, ಅಂದರೆ ಮಕ್ಳಿಗೆ ಎತ್ಕೊಂಡು ಹೋಗೋಕ್ಕೆ, ಅಂದರೆ ಗುರುವಾರ ಮಾಡ್ತಿರೋದೆಲ್ಲ ಅವ್ರ ಬಾಕ್ಸಿಗೂ ಬೇಕು, ಅದಕ್ಕೆ ಸ್ವಲ್ಪ ಪಲಾವ್ ಮಾಡ್ತಾಯಿದ್ದೀನಿ ನೋಡಿ. ಆ ಕಡೆ ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ಹಣ್ಣು, ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಇಟ್ಕೊಂಡು ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು ಇವಾಗ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಲಿ. ಈ ಟ್ರಾನ್ಸ್ಪರೆಂಟ್ ಆದಮೇಲೆ ಇದಕ್ಕೆ ಅಂದರೆ ಪಲಾವ್ ಎಲೆ ಇಲ್ಲ ನನ್ನ ಹತ್ರ, ಸ್ವಲ್ಪ ಇರೋದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ. ಇವಾಗ ಟೊಮೊಟೊ ಹಾಕ್ಕೊತಿದ್ದೀನಿ, ಒಂದು ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ ಟೊಮೊಟೊ. ಒಂದಾದರೆ ಸಾಕು, ಸ್ವಲ್ಪ ಎಲ್ಲ ಮಾಡ್ತಾಯಿರೋದು ಅದರಿಂದ. ನೋಡಿ, ಇವಾಗ ಇದು ಫ್ರೈ ಮಾಡ್ತಾಯಿದ್ದೀನಿ, ಆದರೆ ಟೊಮೊಟೊ ಒಂದು ಸ್ವಲ್ಪ ಸ್ಮೂತ್ ಆಗಲಿ ಅಂತ. ಇವಾಗ ಇದು ಸ್ಮೂತ್ ಆಗಿದೆ ನೋಡಿ ಈ ಥರ. ಇವಾಗ ಉಪ್ಪು, ಅರಿಶಿನ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಅದನ್ನು ಹಾಕ್ಕೊಂಡು ಏನು ತರಕಾರಿ ತೊಗೊಂಡಿದ್ದೆ, ಕ್ಯಾರೆಟು, ಆಲೂಗಡ್ಡೆ ತೊಗೊಂಡಿಲ್ಲ ನಾನು. ಕ್ಯಾರೆಟು, ಬೀನ್ಸು, ಟೊಮೊಟೊ ಅಲ್ಲ ಸಾರಿ, ಬಟಾಣಿ ತೊಗೊಂಡಿದ್ದೆ. ಇದು ಹಸಿ ಬಟಾಣಿ. ಇವಾಗ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಅದನ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ, ಅಂದರೆ ಅದು ಹಸಿ ಸ್ಮೆಲ್ ಇರುತ್ತಲ್ಲ ಅದರಿಂದ. ಅಂದರೆ ಇವಾಗ ಏನು ಮಿಕ್ಸಿ ಮಾಡ್ಕೊಂಡಿದ್ನ ಅದನ್ನು ಹಾಕ್ಕೊತೀನಿ ನೋಡಿ. ಮಿಕ್ಸಿ ಆಗಿದೆ, ಅಂದರೆ ತುಂಬ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಫುಲ್ಲು ಸ್ಮೂತಾಗಿ. ಇವಾಗ ಅದನ್ನು ಹಾಕ್ಕೊಂಡು ಇವಾಗ ಇದಕ್ಕೆ ಹಾಕ್ಕೊತೀನಿ. ಅದನ್ನ ಹಾಕ್ಕೊಂಡು ಫುಲ್ಲು ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ ಆ ಥರ ಕೈ ಆಡಿಸ್ತಾ ಇರ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ, ಅಂದರೆ ಒಂದು ಕುದಿ ಬಂದರೆ ಅದೇ ಹಸಿ ಸ್ಮೆಲ್ ಹೋಗಿರುತ್ತೆ ನೋಡಿ ಈ ಥರ. ಜಾರಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಈರುಳ್ಳಿಲಿ ಒಂದು ಈರುಳ್ಳಿ ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಕುದಿ ಬಂದಿದೆ. ಇವಾಗ ಅಕ್ಕಿ ಹಾಕ್ಕೊಂಡು ಲಾಸ್ಟಿಗೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಲಿಟ್ಲ್ ಕ್ಲೋಸ್ ಮಾಡ್ತೀನಿ. ಇವಾಗ ಕ್ಲೋಸ್ ಆಗಿದೆ ನೋಡಿ. ಇದು ಒಂದು ವಿಷಲ್ ಬರಲಿ. ಒಂದು ವಿಷಲ್ ಬಂದಮೇಲೆ ನೋಡಿ, ಓಪನ್ ಮಾಡಿದ್ದೀನಿ ಕುಕ್ಕರು, ಈ ಥರ ಬಂದಿದೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತಂತ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.